ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಸಮಿತಿ ವತಿಯಿಂದ ಮೂವತ್ನಾಲ್ಕನೇ ವರ್ಷದ ರಾಜೀವ್ ಗಾಂಧಿ ಯಾತ್ರಾ ಕಾರ್ಯಕ್ರಮ ಉದ್ಘಾಟನೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವರಾದ ದಿನೇಶ್ ಗುಂಡೂರಾವ್, ಸಮಿತಿ ಅಧ್ಯಕ್ಷರಾದ ಜೈಪ್ರಕಾಶ್, ಉಪಾಧ್ಯಕ್ಷರಾದ ಆನಂದ್, ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಸರ್ವಣ, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ರಘುನಾಥ್, ನವೀನ್ ಕುಮಾರ್ ಅವರು ಭಾಗವಹಿಸಿದರು.
ಮೇ ಇಪ್ಪತ್ತೊಂದನೇ ತಾರೀಕು ರಾಜೀವ್ ಗಾಂಧಿಯವರ ಏನು ಶ್ರೀಪೆರಂಬದೂರಲ್ಲಿ ಹತ್ಯೆ ಆಯಿತು, ನಿಜವಾಗ್ಲೂ ದೇಶಕ್ಕೆ ದೊಡ್ಡ ನಷ್ಟ ಅದು. ಇನ್ನೂ ಬಹಳಷ್ಟು ವರ್ಷಗಳು ರಾಜೀವ್ ಗಾಂಧಿಯವರು ನಮ್ಮ ದೇಶಕ್ಕೆ ಸೇವೆ ನೀಡುವಂಥ ಅವಕಾಶ ಇತ್ತು. ಬಹುಶಃ ಅದಾಗದೆ ಹೋಗಿದ್ರೆ ಇವತ್ತು ಕೂಡ ರಾಜೀವ್ ಗಾಂಧಿ ನಮ್ಮ ಜೊತೆಲಿ ಇರ್ತಾ ಇದ್ರು. ಆದರೆ ಆ ದುರ್ಘಟನೆ ಇವತ್ತು ನಾವು ಅದನ್ನ ಯೋಚನೆ ಮಾಡಿದಾಗ ಯಾವ ರೀತಿಯಾಗಿ ಒಬ್ಬ ಅತ್ಯಂತ ದೇಶದ ಬಗ್ಗೆ ಅಭಿಮಾನ, ಕಾಳಜಿ ಇದ್ದಂಥ ಒಬ್ಬ ದೊಡ್ಡ ನಾಯಕನ ಕಳ್ಕೊಂಡು ಇವತ್ತು ಅವರ ಹೆಸರನ್ನ ಶಾಶ್ವತವಾಗಿ ಅವರ ನೆನಪು ನಾವು ಉಳಿಸ್ಕೊಳ್ಳುವಂಥದ್ದು ಅಷ್ಟೇ ಮುಖ್ಯ. ಇವತ್ತು ನಮ್ಮ ಕ್ಷೇತ್ರದಲ್ಲಿ ಪ್ರತಿ ವರ್ಷ ರಾಜೀವ್ ಗಾಂಧಿ ಅವರ ಹೆಸರಿನಲ್ಲಿ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆ ಬೆಂಗಳೂರು ನಗರದಿಂದ ಶ್ರೀಪೆರಂಬದೂರವರೆಗೂ ಹೋಗಿ ಅಲ್ಲಿ ಅವರ ಒಂದು ಸಮಾಧಿಗೆ ನಮ್ಮ ನಮನಗಳನ್ನು ಸಲ್ಲಿಸಿ ವಾಪಸ್ ಬರ್ತಕ್ಕಂಥದ್ದು ಕಾರ್ಯಕ್ರಮ ಪ್ರತಿ ವರ್ಷ ಮಾಡ್ತೀವಿ. ನಮ್ಮೆಲ್ಲ ಯುವಕ ಮಿತ್ರರೆಲ್ಲ ಸೇರಿ ಯಾತ್ರಾ ಕಮಿಟಿಯವರೆಲ್ಲ ಹೋಗಿ ಬರ್ತಾ ಇದ್ದಾರೆ. ಅದರಿಂದ ನಾವೆಲ್ಲ ಇವತ್ತು ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆಗೆ ಬೀಳ್ಕೊಡುಗೆ ಇಲ್ಲಿ ನಾವು ಮಾಡೋದಕ್ಕೆ ಬಂದಿದ್ದೇವೆ. ಮತ್ತು ರಾಜೀವ್ ಗಾಂಧಿ ಅವರ ಹೆಸರು ಒಂದು ಶಾಶ್ವತವಾಗಿ ಇರ್ತಕ್ಕಂಥದ್ದು.